ಫ್ರೆಂಡ್ಸ, ಕುರ್ಕುರೆ ಮಾಡಿದೆ. ಕುರ್ಕುರೆ ಯಾವ ಥರ ಬಂದ ಅಂಥೇಳಿ ನೋಡಿ. ಸೂಪರಾಗಿದೆ ಕುರ್ಕುರೆ ಮಾತ್ರ, ತುಂಬ ಇಷ್ಟ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿಂದ ಚಿಕ್ಕ ಲಾಗನ್ನು ಬರುತ್ತೆ, ಶೇರ್ ಮಾಡ್ಕೊಳ್ತೇನೆ. ಹಾಗೆ ವಿಡಿಯೋ ಕೂಡ ಇಷ್ಟೇ ಇರುತ್ತೆ, ನೋಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೆ ನೋಡಿ ಫ್ರೆಂಡ್ಸ. ನೋಡಿ, ಸೌಂಡ್ ನೋಡಿ, ಅಲ್ಲಿ ಮನುಷ್ಯರು ಕಾಣ್ತಾ ಇದ್ದಾರೆ ಅಂತ ಅನ್ಕೋತೇನೆ. ಇಲ್ಲಿ ಗಿಡದಲ್ಲಿದ್ದಾರೆ, ಇಲ್ಲಿ ಕೆಳಗಡೆ ಆ ಬಾವಿ ತೋಡ್ತಾ ಇದ್ದಾರೆ ಮನೆ ಕಟ್ಟಲಿಕ್ಕೆ ನಮ್ಮ ಮನೆ ಹಿಂದ್ಗಡೆ. ಹೀಗಾಗಿ ಇನ್ನು ಸೌಂಡೆಲ್ಲ ನಮಗೆ ಫುಲ್ ಮತ್ತೆ ಸ್ಟಾರ್ಟು. ಈ ಮನೆ ಮುಗಿಯುತ್ತನ್ನಷ್ಟರಲ್ಲಿ ಇಲ್ಲಿ ಹಿಂದ್ಗಡೆ ಒಂದು ಮನೆ ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಎಷ್ಟು ಜೋರಾಗಿ ಮಾತಾಡ್ತಾ ಇದ್ದಾರೆ ಫ್ರೆಂಡ್ಸ್. ಕಿರಿ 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 ಆಗ್ತಾಯಿದೆ, ಏನು ಮಾಡೋದು ನೋಡಿ ಫ್ರೆಂಡ್ಸ. ಈಗ ಸ್ವಲ್ಪ ಅಡುಗೆ ಮಾಡ್ತೇನೆ. ನಾನು ಇಲ್ಲಿ ಬಟ್ಟೆ ತೊಳಿಲಿಕ್ಕೆ ಅಂತ ಬಂದಿದ್ದೆ ನೋಡಿ. ಬಟ್ಟೆ ತೊಳಿತಾ ಕೂತಿ ತೊಳೆದೆ, ಈಗ ಹಾಕ್ತೇನೆ ಹೊರಗಡೆ ಹೋಗಿ ಹಾಕಿ ಏನಾದರೂ ಸ್ವಲ್ಪ ತಿಂಡಿ ಮಾಡ್ಕೊಂಡು ತಿಂದು ನಿಮಗೆ ಮತ್ತೆ ಸಿಗ್ತೇನೆ. ಯಜಮಾನ್ರು ಒಂದಿಷ್ಟು ತೆಂಗಿನಕಾಯಿನ ತಂದಿಟ್ಟಿದ್ದಾರೆ. ಎಲ್ಲ ಮುಂಗಿ ಬಂದವು ಫ್ರೆಂಡ್ಸ್, ಒಂದೂ ಇಲ್ಲ ಅನ್ನಲ್ಲ, ಎಲ್ಲದಕ್ಕೂ ಮುಂಗಿದವು. ಏನೂ ಪ್ರಯೋಜನ ಇಲ್ಲ ಇವು ಕಾಯಿ ನೋಡಿ. ಎಲ್ಲದಕ್ಕೂ ತೆಂಗಿನಕಾಯಿ ಹಾಳಾಗಿ ಪ್ರತಿಯೊಂದಕ್ಕೂ ಮುಂಗೆ ಬಂದಿದ್ದು ಅದಾವು. ಇವು ಇಟ್ಟರು ಏನಾಕ್ಕವು, ಹಾಳಾಕ್ಕವು ಫ್ರೆಂಡ್ಸ್. ಇಟ್ಟರು ಪ್ರಯೋಜನ ಇಲ್ದಂಗೆ ಇವು. ಅದಕ್ಕಾಗಿ ಎಲ್ಲವನ್ನು ಒಡೆದೀಗ ಬಿಸಿಲಿಗೆ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲದಕ್ಕೂ ಪ್ರಯೋಜನ ಇಲ್ಲದ ಕಾಯಿಗಳಿವೆಲ್ಲ. ಅದಕ್ಕಾಗಿ ಫ್ರೆಂಡ್ಸ, ಇದು ನೋಡಿ, ಅಲ್ಲೊಂದಿಷ್ಟು ಒಡೆದಿದ್ದೀನಿ. ಈಗ ಇದು ಒಂದಿಷ್ಟು ಹೊಡಿಬೇಕು. ನೋಡಿ ಇಲ್ಲಿ ಬಿಸಿಲು ಮಾತ್ರ ಬಿದ್ದಿದೆ. ಇನ್ಕ ತನಕ ಬಿಸಿಲಿಲ್ಲ ಅಂತ ಬಿಟ್ಟಿದ್ನಿ. ಎಲ್ಲ ಇವುದು ಮುಂಗೆ ಬಂದದ್ದು ಇವು ಕೂಡ, ಅಂದರೆ ಮೊಳಕೆ ಬಂದದ್ದು ಕಾಯಿ ಒಡೆದು ಹಾರಾಕಿನಿ ನೋಡಿ ಇಲ್ಲಿ. ಅದರೊಳಗಡೆ ಅದು ತಿರುಳು ಫ್ರೆಂಡ್ಸ. ಇದನ್ನು ತಿಂತಾರೋ, ನಾ ಏನು ತಿನ್ನೋದಿಲ್ಲ. ಇಲ್ಲಿ ಒಡೆದು ಬಿಸಾಕ್ತಾಯಿದ್ದೀನಿ, ಕಟ್ಟೆಗೆ ಹಾಕಿದ್ರೆ ಆಯಿತು, ಗೊಬ್ಬರ ಆಕೈತೆ ಅಂಥೇಳಿ. ಇದಷ್ಟು ಈಗ ಹೊಡಿತೇನೆ ತೆಂಗಿನಕಾಯಿನ, ಒಡೆದು ಬಿಸಿಲಿಗೆ ಹಾರಾಕ್ತೀನಿ ನೋಡಿ. ಇಲ್ಲಿ ಇದರೊಳಗಡೆ ಹಾಕೋತೀನಿ. ಹಾಕ್ಕೊಂಡು ಯಜಮಾನ್ರು ಟೈರಸ್ ಮೇಲೆ ಹಾಕಿಬಿಡು ಅಂತಂದರು. ಸ್ವಲ್ಪ ಕೆಲಸ ಇರೋದ್ರಿಂದ ಟೈರಸ್ ಮೇಲೆ ಹಾಕೋದಕ್ಕೆ ಆಗಲ್ಲ ಫ್ರೆಂಡ್ಸ್. ಇವತ್ತು ಕೆಲಸನೇ ತುಂಬ ಇದೆ ಇವತ್ತು. ಮತ್ತು ಟೆರೆಸ್ ಮೇಲೆ ಹಾಕಿದರೆ ಅಳಿಲಾಯಿತು, ಕಾಡಬೇಕು ಬರೀ ಎಲ್ಲ ತೊಗೊಂಡು ಹೋಗ್ಬಿಡ್ತಾವೆ. ಅಳಿಲಾಯಿತು, ಕಾಡಬೇಕಾಯ್ತು ಫ್ರೆಂಡ್ಸ, ಎಲ್ಲ ತೊಗೊಂಡು ಹೋಕ್ಕವು, ಏನೂ ಉಪಯೋಗ ಇಲ್ದಂಗೆ ಆಕ್ಕವು ಅಂಥೇಳಿ ಅದಕ್ಕೆ ಇಲ್ಲೇ ಒಡೆದು ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಇದ್ರೊಳಗಡೆ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನಾವು ತಿನ್ನಲ್ಲ, ಇದನ್ನು ತೆಗಿತೇನೆ. ನೋಡಿ ಎಷ್ಟು ಒಳ್ಳೇದಿದೆ ಇದರೊಳಗಡೆ, ಕಾಣ್ತಿರ್ಬೋದು ನಿಮಗೆ. ಇದು ನಾವು ತಿನ್ನಲ್ಲ, ಆದ್ರೆ ತುಂಬ ಚೆನ್ನಾಗಿದೆ. ಬಿಸಾಕ್ಬಿಡ್ತೀನಿ ಫ್ರೆಂಡ್ಸ ಇವಷ್ಟು ಒಡೆದ ನಂತರ. ನೋಡಿ, ಅಷ್ಟು ತೆಂಗಿನಕಾಯಿ ಒಡೆದು ಹಾಕಿನಿ ಫ್ರೆಂಡ್ಸ. ಇಲ್ಲಿ ಅದರದ್ದು ಮುಂಗೆ ಎಲ್ಲ ಬಿದ್ದಿದೆ. ಇದು ಒಣಗಲಿ ಈಗ, ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ. ಈಗ ನಂದು ಬೇರೆ ಕೆಲಸ ಇದೆ ಸ್ವಲ್ಪ, ಇಲ್ಲೊಂದು ಎರಡು ಮೂರು ಇದೆ, ಒಡ್ಕೋತೇನೆ. ಒಳಗಡೆ ಹೋಗಬೇಕು, ಸ್ವಲ್ಪ ಬೇರೆ ಕೆಲಸಗಳದಾವು, ಅದಕ್ಕಾಗಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿ. ಹಾಗಾಗಿ ಫ್ರೆಂಡ್ಸ, ಮೊನ್ನೆ ಹೆಬ್ಬಾವು ಬಂದಿತ್ತಲ್ಲ, ಇಲ್ಲೇ ನೋಡಿ ತೋರಿಸ್ತಾ ಇದ್ದೀನಿ. ತುಂಬಾ ಭಯ ಆಗುತ್ತೆ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತೇಳಿ ಯಾರೋ ತಪ್ಪು ತಿಳ್ಕೊಳಿಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಮನೆ ಹತ್ರ ಹಾಗೇ ಇರೋದ್ರಿಂದ ಇದನ್ನೇ ತೋರಿಸ್ಬೇಕಾಗತ್ತೆ. ನೋಡಿ, ಇಲ್ಲೇ ಇತ್ತದು ನಿನ್ನೆ. ಅಲ್ಲಿ ಮುಖ ಇತ್ತು ಫ್ರೆಂಡ್ಸ್ ಈ ಕಡೆಗೆ, ಈ ಕಡೆಗೆ ಬಾಲ ಇತ್ತು ಅಲ್ಲಿ. ಆದರೂ ಅದು ಟರ್ನಾಗಿ ಹೋಗಲಿಲ್ಲ, ಈ ಕಡೆಗೆ ಹೋಗಲಿಲ್ಲ, ಮತ್ತೆ ಟರ್ನಾಗಿ ಈ ಕಡೆ ಹುಲ್ಲಲ್ಲೇ ಹೋಗಿಬಿಡ್ತು. ಸಿಕ್ಕಾಪಟ್ಟೆ ತೋರ ಮಾತ್ರ. ಎಷ್ಟು 5 ಅಡಿ ಏನು 6 ಅಡಿ ಇತ್ತು ಅಂತ ಹೇಳಿದರು ಯಜಮಾನ್ರು. ನಾನು ಬಾಲ ಮಾತ್ರ ನೋಡಿದೆ, ನಾನು ಓಡಿದೆ ಫ್ರೆಂಡ್ಸ್ ಈ ಕಡೆಗೆ. 8:30 ಆಗ್ತಾ ಬಂದಿತ್ತಲ್ಲ, ಓಡ್ದು ಒಂದೇ ಮಾಡಿದೆ. ಹೆದರಿಕೆ ಆಯ್ತು, ಯಾಕಂದರೆ ಕ್ಯಾರೆ ಆದರೆ ಬರಾಬರ ಹೋಗಿಬಿಡ್ತಾವೆ ಬೇಗ ಬೇಗ, ಇವು ಹೆಬ್ಬಾವು ಹೋಗೋದಿಲ್ಲ. ಅದು ಬೆಳಗ್ಗೆ ಕೂಡ ಕಂಡಿದೆ ನಮ್ಮ ಯಜಮಾನ್ರಿಗೆ ಇವತ್ತು. ಬೆಳಗ್ಗೆ ಇದ್ದಾಗ ಇಲ್ಲಿ ಇತ್ತು ಅಂತ ಹೇಳಿದರು 5 ಗಂಟೆಗೆ. ಅದು ಅಶ್ವಳ ಗಿಡದ ಹತ್ರ ಇತ್ತಂತೆ. ಯಜಮಾನ್ರು 5 ಗಂಟೆಗೆ ಹೊರಗೆ ಹೋಗ್ಲಿಕ್ಕಿತ್ತು. ಎದ್ದು ತುಳಸಿಗೆ ನೀರು ಹಾಕಿ ನಮಸ್ಕಾರ ಮಾಡಿ ಹೋಗ್ಲಿಕ್ಕೆ ಬಂದಾಗ ಇತ್ತು ಫ್ರೆಂಡ್ಸ. ನಾನೇ ಹುಲ್ಲು ತೆಗಿತಿದ್ದೆ, ಆದರೆ ನನಗೆ ಸ್ವಲ್ಪ ಇದು ಇಲ್ಲದ ಕಾರಣ ನಾನು ಇದು ಹುಲ್ಲು ಈ ವರ್ಷ ಬಿಡಬೇಕಾಗಿ ಬಂದಿದೆ. ಬೇರೆಯವ್ರಿಗೆ ಹೇಳಿದ್ದೀವಿ, ಯಾಕಂದರೆ ಮೊನ್ನೆ ತೆಗೆದು ಹೋದ್ರಲ್ಲ ಅವರು. ನನಗೆ ಇದು ಅಷ್ಟೊಂದು ಹುಷಾರಿಲ್ಲ, ಅಲರ್ಜಿ ಎಲ್ಲ ಇರೋದ್ರಿಂದ ಮತ್ತು ಇದೆಲ್ಲ ಹುಲ್ಲು ತೆಗೆದು ಆಸ್ಪತ್ರೆಗೆ ಹೋಗೋಕ್ಕಿತ್ತು ಅಂಥೇಳಿ ಬಿಟ್ಟಿದ್ದೀವಿ. ಏನು ಮಾಡೋದು, ಅಟಾಡ್ ತೆಗಿತಾ ಇದ್ದೀನಿ, ಇಲ್ಲ ಅಂತಲ್ಲ, ಆದರೆ ಇದು ಇರೋದ್ರಿಂದ ಬಿಟ್ಟಿದೆ ಫ್ರೆಂಡ್ಸ. ನೋಡಿ, ಗುಲ್ಗಂಜಿ ಗಿಡ ಎಷ್ಟು ದೊಡ್ಡದಾಗಿದೆ ಈಗ. ಕಟ್ಟಿದ್ದೇವೆ ಇಲ್ಲಿ ಮೇಲೆ ಹೋಗಲಿ ಅಂಥೇಳಿ. ಫ್ರೆಂಡ್ಸ, ಮತ್ತೆ ಸಿಗ್ತೇನೆ. ಫ್ರೆಂಡ್ಸ, ನೋಡಿ ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಅನ್ನ ಮಾಡಿದೆ, ಸ್ವಲ್ಪ ಟೊಮೆಟೊ ಸಾರು ಮಾಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಈಗ ಇಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಇವತ್ತೊಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಬೆಂಡೆಕಾಯಿ ಕುರ್ಕುರೆ ಕಾಣ್ತಿರ್ಬೋದಾ? ವಾವ್, ನಮ್ಮ ಯಜಮಾನ್ರಿಗೆ ಹಾಗೆ ತಿಂದು ಹೋದರು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಇದೆ ಅಂತ ಹೇಳಿದರು. ನಾನು ಮುಂಚೆ ಏನು ಮಾಡ್ತಿದ್ದೆ, ಇದಕ್ಕೊಂದು ಸೀಕ್ರೆಟ್ ಹೇಳ್ತೇನೆ. ನಾನು ಬೆಂಡೆಕಾಯಿ ಕುರ್ಕುರೆ ಮಾಡ್ತಿದ್ನಿ. ಹೇಗೆ ಮಾಡ್ತಿದ್ನಿ ಅಂದರೆ, ಒಳಗಡೆ ಬೀಜ ಎಲ್ಲ ತೆಗೆದು ಮಾಡ್ತಿದ್ನಿ, ಯಾಕಂದರೆ ಅಷ್ಟೊಂದು ಚೆನ್ನಾಗಿ ಇದಾಗಲ್ಲ ಅಂಥೇಳಿ. ಈಗ ನಾನು ಬೀಜನೇ ತೆಗ್ದಿಲ್ಲ, ಹಾಗೆ ಮಾಡಿದ್ದೀನಿ. ತುಂಬ ಮಸ್ತಾಗಿ ಬಂದಿದ್ದಾವೆ, ಅಟ್ಟೆ ಟೇಸ್ಟಿಯಾಗಿ ಬಂದಿದೆ. ನೋಡಿ, ಸೌಂಡ್ ಕೇಳ್ತಾ ಇದೆ.
ಬೆಂಡೆಕಾಯಿ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಈ ಥರ ನಿಮ್ಮ ಮಕ್ಕಳಿಗೆ ಒಂದು ಸತಿ ಮನೆಯಲ್ಲಿ ಮಾಡಿಕೊಡಿ, ತುಂಬ ಖುಷಿ ಪಡಿತಾರೆ. ಹೇಗೆ ಅಂತೇಳಿ ತೋರಿಸ್ತೇನೆ ಬನ್ನಿ ಇಲ್ಲಿ. ಇಲ್ಲಿ ಬೆಂಡೆಕಾಯಿ ಸ್ವಲ್ಪ ಮಾಡಿದ್ದೀನಿ, ಇಲ್ಲೊಂದು ಸ್ವಲ್ಪ ಇದೆ ಇನ್ನು. ಇಲ್ಲಿ ಕರಿತಾ ಇದ್ದೀನಿ ನೋಡಿ, ಚೆನ್ನಾಗಿ ಕರಿಬೇಕು ಈ ಥರ. ಇಲ್ಲಿ ಕುಕ್ಕರಲ್ಲಿ ಅನ್ನ ಮಾಡಿದ್ದೀನಿ, ರೇಷನ್ ಅಕ್ಕಿ ಅನ್ನ ಆಲ್ರೆಡಿ. ಈಗ ಸಾಂಬಾರು ಕೂಡ ಇದೆ. ಅದಕ್ಕಾಗಿ ಈಗ ಇದೊಂದು ಸ್ವಲ್ಪ ಮಾಡ್ಬೇಕಂತೇಳಿ ಮಾಡ್ತಾಯಿದ್ದೀನಿ. ಇದ್ರ ರೆಸಿಪಿ ಇವತ್ತೇ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ನಿಮಗೆ ನೋಡಿ, ನಾನು ಆವಾಗಲೇ ಒಂದು ತಿಂದು ತೋರಿಸಿದೆ, ಸುಡ್ತಾ ಇದೆ ಫ್ರೆಂಡ್ಸ್ ಇನ್ನು. ಈಗ ಅಂದರೆ ಒಂದೊಂದಾಗೆ ಹಾಕಬೇಕು, ಎಲ್ಲ ಒಟ್ಟಿಗೆ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಅದು ಚೆನ್ನಾಗಿರಲ್ಲ, ಅಂಟ್ಕೊಳ್ಳುತ್ತೆ ಇದು ಒಂದಕ್ಕೊಂದು. ಯಾಕಂದರೆ ನೋಡಿ ಇಲ್ಲಿ ಹೇಗೆ ಅಂಟ್ಕೊಂಡಿದೆ, ಎರಡೆರಡಾಗಿ ಕೂಡಿ ಈ ಥರ ಬರ್ತಾವು. ನಾವು ಏನು ಮಾಡಬೇಕು, ಹಾಕುವಾಗ ಒಂದೊಂದೇ ಹಾಕ್ಕೊಳ್ಳಿ, ಸ್ವಲ್ಪ ಲೇಟ್ ಮಾಡಿ ಹಾಕ್ಕೊಳ್ಳಿ. ನೋಡಿ ಪಾತ್ರೆ ಕೂಡ ಉಂಟು ನಂದು, ಇನ್ನು ಪಾತ್ರೆ ತೊಳಿಬೇಕು. ಹಾಗಾಗಿ ಯಜಮಾನ್ರು ಬಂದಿದ್ದಾರೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತೇಳಿ ಮಲಗಿದ್ದಾರೆ. ಅಷ್ಟರಲ್ಲಿ ಇದೊಂದಿಷ್ಟು ಕುರ್ಕುರೆ ಮಾಡಿ, ಕುರ್ಕುರೆ ಮಾಡ್ಕೋತಾನೆ ನಾನು ಪಾತ್ರೆ ಕೂಡ ತೊಳಿತೀನಿ ಫ್ರೆಂಡ್ಸ್. ಬೆಂಡೆಕಾಯಿ ಕುರ್ಕುರೆ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ನೋಡಿ ಈ ಥರ ಮಾಡಿಕೊಟ್ರೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಜಾಸ್ತಿ ಇದಕ್ಕೆ ಕಡಲೆ ಹಿಟ್ಟು ಯೂಸ್ ಮಾಡೋಕ್ಕಿಂತ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗು ಕೂಡ ನಾನು ಇದನ್ನ ಶಾಲೆಗೆ ಈ ಥರ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಕೊಡ್ತೀನಿ, ಏರ್ ಕಂಟೈನರ್ ಬಾಕ್ಸಲ್ಲಿ. ಅವರಿಗೆ ಸ್ನ್ಯಾಕ್ಸ್ ಅದು ಕೊಡಲ್ದಾಗ ತಿಂತಾನೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಹಿಟ್ಟು ಜಾಸ್ತಿ ಅಂಟಬಾರ್ದು. ನಿಮಗೆ ಕಾಣ್ತಿರ್ಬೋದು ಬೆಂಡೆಕಾಯಿ ಹೇಗೆ ಕಾಣ್ತಾ ಇದೆ ಅಂಥೇಳಿ. ಸ್ವಲ್ಪ ಅಂಟಿದ್ರೆ ಸಾಕು ನಮಗೆ, ಜಾಸ್ತಿ ಏನು ಬೇಡ. ನೋಡಿ ಇಲ್ಲಿ ಈ ಥರ ಮಸ್ತಾಗಿ ಬರ್ತವು. ಮತ್ತು ಒಂದು ಚೂರು ನಿಮಗೆ ಅಂಟುವುದಿಲ್ಲ ಇವು, ಫ್ರೈ ಆದಮೇಲೆ ಒಂದು ಚೂರು ಅಂಟುವುದಿಲ್ಲ ಫ್ರೆಂಡ್ಸ್. ಹಾಗಾಗಿ ಇವೆಲ್ಲ ಫ್ರೈ ಆದಮೇಲೆ ನಿಮಗೆ ನಾನು ತೋರಿಸ್ತೇನೆ ಫ್ರೆಂಡ್ಸ. ಕುರ್ಕುರೆ ಮಾಡಿದೆ, ಕುರ್ಕುರೆ ಯಾವ ಥರ ಬಂದ ಅಂಥೇಳಿ ನೋಡಿ, ಸೂಪರಾಗಿದೆ ಕುರ್ಕುರೆ ಮಾತ್ರ, ತುಂಬ ಇಷ್ಟ. ಈ ಥರ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿಂದ ಚಿಕ್ಕ ಲಾಗನ್ನು ಬರುತ್ತೆ, ಶೇರ್ ಮಾಡ್ಕೊಳ್ತೇನೆ. ಹಾಗೆ ವಿಡಿಯೋ ಕೂಡ ಇಷ್ಟೇ ಇರುತ್ತೆ, ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನಿಲ್ಲಿ ಬೆಂಡೆಕಾಯಿ ತೊಗೊಂಡಿದ್ದೆ ಒಂದು 1/4 ಕೆ ಜಿಯಷ್ಟು. ಒಂದು 1/4 ಕೆ ಜಿಯಷ್ಟು ಬೆಂಡೆಕಾಯಿನ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಈ ಥರ ಸೈಡಿಗೆಲ್ಲ ತಗೋತೇನೆ. ಕ್ಲೀನ್ ಮಾಡಿ ತೊಳೆದು ಕಾಟನ್ ಬಟ್ಟೆಯಿಂದ ಒರೆಸಿಟ್ಟಿದ್ದೇನೆ ನೋಡಿ. ಇಲ್ಲಿ ಒಂದರಲ್ಲಿ 4 ಪೀಸ್ ಮಾಡ್ಕೋಬೇಕು, ಅಂದರೆ ತುಂಬ ಚೆನ್ನಾಗಿರುತ್ತೆ ಇದೆ ಅನ್ನದೊಟ್ಟಿಗೆ. ಅದು ಕುರ್ಕುರೆ ಮಾಡಿದರೆ ಈ ಥರ ಅನ್ನದೊಟ್ಟಿಗೆ ಸೈಡ್ ಡಿಶ್ಶಾಗಿ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಮನೇಲಿ ಟ್ರೈ ಮಾಡಿ ನೋಡಿ. 4 ಭಾಗನ ಮಾಡಿದ್ದೇನೆ ನಾನು. ಇದರೊಳಗಡೆ ಅದು ಬೀಜ ಅದು ಏನೂ ತೆಗಿಯಲ್ಲ ಫ್ರೆಂಡ್ಸ. ಇದೇ ಥರ ಈಗ ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡು ನಿಮಗೆ ತೋರಿಸ್ತೇನೆ ನೋಡಿ. ಇಲ್ಲಿ ಈ ಥರ ಉದ್ದ ಉದ್ದವಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಫ್ರೆಂಡ್ಸ, ಒಂದು ಬುಟ್ಟಿ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಇಲ್ಲಿ ಎಲ್ಲ ನಾನು ಕಟ್ ಮಾಡಿಟ್ಟಿರುವಂಥ ಬೆಂಡೆಕಾಯಿನ ಹಾಕ್ಕೊಂಡಿದ್ದೀನಿ. ನೋಡಿ ಇಲ್ಲಿ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ಅರಿಶಿನ ಹುಡಿ ಕೂಡ ಹಾಕ್ತಾಯಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರ್ ಹಾಕ್ತಾಯಿದ್ದೀನಿ. ಕಾಲು ಟೀ ಸ್ಪೂನ್ಗಿಂತ ಜಾಸ್ತಿ ಆಮ್ಚೂರು ಪೌಡರನ್ನು ಹಾಕಿದ್ದೀನಿ, ಅಂದರೆ ಮ್ಯಾಂಗೋ ಡ್ರೈ ಹಾಕಿದ್ದೀನಿ. ಫ್ರೆಂಡ್ಸ, ಮ್ಯಾಂಗೋ ಡ್ರೈ ಇಲ್ಲ ಅನ್ನೋರು ನೀವು ಲಿಂಬೆ ರಸ ಕೂಡ ಹಾಕ್ಕೋಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ನೋಡಿ ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು 2-3 ಟೇಬಲ್ ಸ್ಪೂನು ಕಡಲೆ ಹಿಟ್ಟನ್ನು ಸೇರಿಸಿದ್ದೀನಿ. ನೋಡಿ 1 ಟೇಬಲ್ ನೋಡಿ 2 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, 3 ಟೇಬಲ್ ಸ್ಪೂನು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಬೇಕಂದರೆ ನೀವು ಇನ್ನೊಂದು ಟೇಬಲ್ ಸ್ಪೂನನ್ನು ಸೇರಿಸ್ಕೋಬೋದು. ಫ್ರೆಂಡ್ಸ್, ಇದನ್ನೀಗ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಎಲ್ಲವನ್ನು ಚೆನ್ನಾಗಿ. ನೀರದು ಹಾಕ್ಲಿಕ್ಕೆ ಹೋಗಬೇಡಿ ಸಡನ್ಲಿ. ಇದೆಲ್ಲ ಮಿಕ್ಸ್ ಆದಮೇಲೆ ನೀರು ಹಾಕ್ಕೊಂಡು ಕಲಸ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ, ಎಲ್ಲ ಮಿಕ್ಸ್ ಕಲಸಿದ್ದೇನೆಲ್ಲ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೇನೆ, ಜಾಸ್ತಿ ಏನು ಹಾಕಲ್ಲ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಕಲಸ್ಕೋಬೇಕು ಕರೆಕ್ಟಾಗಿ. ನೋಡಿ ಫ್ರೆಂಡ್ಸ, ಈ ಥರ ಈಗ ಕಲಸಿಟ್ಟಿದ್ದೇನೆ. ಇದು ಒಂದೆರಡು ನಿಮಿಷ ನಾನು ಹೀಗೆ ಬಿಡ್ತೀನಿ ಇದನ್ನು. ಜಾಸ್ತಿ ಹಿಟ್ಟಾಗಬಾರ್ದು, ಚೆನ್ನಾಗಿರಲ್ಲ ಆವಾಗ ಕುರ್ಕುರೆ. ಅದಕ್ಕಾಗಿ ನಾನಿಲ್ಲಿ ಸ್ವಲ್ಪ ಹಿಟ್ಟನ್ನು ಹಾಕಿ ಮಾಡಿರೋದು. ನೀವು ಬೇಕಾದ್ರೆ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಈಗ ಒಂದೊಂದಾಗೆ ನಾನು ಇದಕ್ಕೆ ಹಾಕ್ತೇನೆ ಬೆಂಡೆಕಾಯಿನ. ಒಂದೊಂದೇ ಹಾಕ್ಕೊಳ್ಳಿ, ಯಾಕಂದರೆ ಇದು ಕೂಡ್ತದೆಲ್ಲ. ನೋಡಿ ಈ ಥರ ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನೀವು ಸೇರಿಸ್ಕೊಳ್ಳಿ. ಇದು ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕಾಯ್ತು ಹಾಗೇನು ತಿನ್ಬೋದು. ಕುರ್ಕುರೆ ಖಾರ ಉಪ್ಪ ಎಲ್ಲ ಇದರಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿ ಬರ್ತಾವು. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ ಹಾಗೆ ಕೂಡ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ. ನೋಡಿ ಈಗ ತಿರುಗಿಸಿ ಹಾಕ್ಕೊಳ್ಳಿ. ನೋಡಿ ಒಂದ್ಕೊಂದು ಅಂಟಿಲ್ಲ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಈಗ ಇನ್ನೂ ಚೆನ್ನಾಗಿ ಗರಿ ಗರಿ ಆಗಬೇಕು ಇವು. ನೋಡಿ ಈ ಥರ ಸ್ನ್ಯಾಕ್ಸ್ ಮಕ್ಕಳಿಗೆ ಅದು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬೆಂಡೆಕಾಯಿ ಸ್ವಲ್ಪ ಅಂಟಿರೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿನ್ನೋದಿಲ್ಲ, ಆದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ನಾವು ಸ್ನ್ಯಾಕ್ಸ್ ಆಗಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಇಲ್ಲಿ ಈಗ ಕರೆಕ್ಟಾಗಿ ಫ್ರೈ ಆಗ್ಯಾವು. ನೋಡಿ ಈ ಥರ ಆಗ್ಬೇಕು ನಮಗೆ, ಕರೆಕ್ಟಾಗಿ ಚೆನ್ನಾಗಿ ಫ್ರೈ ಆಗಬೇಕು, ಮಸ್ತಾಗಿ ಬರ್ತಾವು. ನೋಡಿ ಇಲ್ಲಿ ಎಣ್ಣೆ ಎಲ್ಲ ಬಸ್ಕೊಳ್ಳಿ ಈ ಥರ. ಇಲ್ಲಿ ನಾನೊಂದು ಪ್ಲೇಟಲ್ಲಿ ಟಿಶ್ಯೂ ಪೇಪರನ್ನು ಹಾಕಿದ್ದೇನೆ, ಯಾಕಂದರೆ ಎಣ್ಣೆ ಎಲ್ಲ ಅದು ಟಿಶ್ಯೂ ಪೇಪರ್ ಹೀರ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ನೋಡಿ ಈ ಥರ ಎಲ್ಲ ತೆಗೆದಿದ್ದೇನೆ. ಉಳಿದಿರೋದು ಮಾಡಿ ಕೂಡ ತೋರಿಸ್ತೇನೆ ನಿಮಗೆ.
ನೋಡಿ, ಬೆಂಡೆಕಾಯಿ ಕುರ್ಕುರೆ ರೆಡಿ ಅದು ಫ್ರೆಂಡ್ಸ. ತುಂಬ ಚೆನ್ನಾಗಿ ನೋಡಿ, ನಿಮಗೆ ಸೌಂಡ್ ನೋಡಿ ಯಾವ ಥರ ಇದೆ, ಕೇಳಿಸ್ತಾ ಇರ್ಬೋದಲ್ಲ, ತುಂಬ ಚೆನ್ನಾಗಿದೆ ನೋಡಿ. ನಾನು ಬೀಜ ತೆಗೆದು ಸಹ ಮಾಡಿಲ್ಲ, ತುಂಬ ಚೆನ್ನಾಗಿದೆ. ಬೀಜ ಬಿಟ್ಟರೆ ಇದು ಕುರ್ಕುರೆ ಆಗಲ್ಲ ಅಂತ ಹೇಳ್ತಾರೆ. ನಾನು ಬೀಜ ಹಾಕಿ ನೋಡಿ ಮಾಡಬೇಕಂತೇಳಿ ಬೀಜ ಹಾಕಿದೇ ಮಾಡಿದ್ದೇನೆ, ತೆಗೆದಿಲ್ಲ. ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ.